ಶ್ರೀ ಗುರು ರಾಘವೇಂದ್ರಾಯ ನಮಃ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ರಾಯರ ಚರಿತ್ರೆ ಮುಂದುವರೆದ ಭಾಗನ ತಿಳಿಸ್ತಾ ಇದ್ದೀನಿ. ವೆಂಕಟನಾಥಾಚಾರ್ಯರನ್ನು ಆವರಿಸಿತು ಬಡತನ. ವೆಂಕಟನಾಥಾಚಾರ್ಯರು ವಿದ್ಯಾಲಕ್ಷ್ಮಿಯ ಅನುಗ್ರಹದಿಂದ ತುತ್ತ ತುದಿಯಲ್ಲಿದ್ದಾರೆ. ಜ್ಞಾನಸಾಗರ ಎನಿಸಿದ್ದಾರೆ. ನಿರಂತರ ಪಾಠ ಪ್ರವಚನದಲ್ಲಿ ಆಸಕ್ತರಾಗಿದ್ದಾರೆ. ಉತ್ತಮ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಆದರೂ ಕೂಡ ಜೀವನದ ಅತ್ಯಂತ ಕಠಿಣ ಘಟ್ಟವನ್ನು ಈಗ ದಾಟಬೇಕಾಗಿದೆ. ಧನಲಕ್ಷ್ಮಿಯ ಪರೀಕ್ಷೆ ಪ್ರಾರಂಭವಾಗಿದೆ. ಯಸ್ಯಾನುಗ್ರಹ ಇಚ್ಛಾಮಿ ತಸ್ಯ ವಿತ್ತಂ ಹರಾಮ್ಯಹಂ ಎಂಬುವುದು ಭಗವಂತನು ಮಾಡಿದ ನಿಯಮ. ವಿಶೇಷ ಅನುಗ್ರಹವನ್ನು ಮಾಡುವಾಗ ಭಗವಂತನು ಸಂಪತ್ತನ್ನು ಕಳೆದುಕೊಳ್ಳುತ್ತಾನೆ. ಭಕ್ತನನ್ನು ನಿರ್ಧನನನ್ನಾಗಿ ಮಾಡಿ ತನ್ನನ್ನೇ ಸರ್ವಧನನೆಂದು ಉಪಾಸನೆ ಮಾಡುವಂತೆ ಪರೀಕ್ಷೆ ಮಾಡುತ್ತಾನೆ. ಈಗ ವೆಂಕಟನಾಥಾಚಾರ್ಯರಿಗೆ ದಾರಿದ್ರ್ಯವನ್ನು ಅನುಭವಿಸುವ ಕಾಲವು ಸಂಪ್ರಾಪ್ತವಾಗಿದೆ. ಭಗವಂತನ ಅನುಗ್ರಹವೆಂದೇ ಘೋರ ದಾರಿದ್ರ್ಯವನ್ನು ಅನುಭವಿಸುತ್ತಾರೆ. ಇವರಿಗಿದ್ದ ವೀಣೆಯ ವಿದ್ಯೆ, ಶಾಸ್ತ್ರವಿದ್ಯೆ ಮೊದಲಾದವುಗಳನ್ನು ಸಭೆಗಳಲ್ಲಿ ಪ್ರಯೋಗ ಮಾಡುತ್ತಾ ತೆರಳಿದರೆ ಅಪಾರವಾದ ಧನ ಸಂಪತ್ತು ಬರುತ್ತಿತ್ತು. ಆದರೆ ಹಣಕ್ಕಾಗಿ ಅಂತಹ ಕೆಲಸಗಳನ್ನು ಮಾಡದೆ ಕುಳಿತಲ್ಲಿಯೇ ದಾರಿದ್ರ್ಯವನ್ನು ಅನುಭವಿಸುತ್ತಾರೆ. ಜನರಲ್ಲಿ ಬೇಡಿ ಭಗವಂತನಿಂದ ದೂರ ಆಗುವುದಕ್ಕಿಂತ, ವಿದ್ಯೆಗೆ ವಿಘ್ನವನ್ನು ತಂದುಕೊಳ್ಳುವುದಕ್ಕಿಂತ ಹರಿಯ ಧ್ಯಾನವನ್ನು ಮಾಡುತ್ತಾ ಭಗವಂತನು ಎಷ್ಟು ಸಂಪತ್ತನ್ನು ತನಗೆ ಸಂತೋಷದಿಂದ ನೀಡುತ್ತಾನೋ ಅಷ್ಟರಲ್ಲಿಯೇ ಜೀವನವನ್ನು ಕಳೆಯೋಣವೆಂದು ನಿರ್ಣಯ ಮಾಡುತ್ತಾರೆ. ವೆಂಕಟನಾಥಾಚಾರ್ಯರು ಅನುಭವಿಸಿದ ದಾರಿದ್ರ್ಯವನ್ನು ವರ್ಣಿಸಲು ಸಾಧ್ಯವೇ ಇಲ್ಲ. ವೆಂಕಟನಾಥಾಚಾರ್ಯರು ಎಂತಹ ಬಡತನವನ್ನು ಅನುಭವಿಸಿದರು ಎಂದು ಊಹಿಸಲು ಸಾಧ್ಯವಿಲ್ಲ. ಯಾರಿಗೂ ಕೂಡ ಇಂತಹ ಕಷ್ಟವನ್ನು ಎದುರಿಸುವ ಸಾಮರ್ಥ್ಯವಿರುವುದಿಲ್ಲ. ಬಡತನದ ಪರಾಕಾಷ್ಠೆಯಲ್ಲಿ ವೆಂಕಟನಾಥಾಚಾರ್ಯರು ಇದ್ದಾರೆ. ಒಂದು ವರ್ಷ ಕೇವಲ ಒಂದೇ ಬಟ್ಟೆಯನ್ನು ಉಡುತ್ತಿದ್ದರು. ಒಂದು ಬಟ್ಟೆಯನ್ನು ಬದಲಾಯಿಸಿದರೆ ಉಡಲು ಮತ್ತೊಂದು ಬಟ್ಟೆ ಇರುತ್ತಿರಲಿಲ್ಲ. ದೀಪಾವಳಿಗೆ ಹೊಸ ಬಟ್ಟೆಯನ್ನು ಕೊಂಡುಕೊಂಡು ಉಡಲು ಸಾಧ್ಯವಾಗುತ್ತಿರಲಿಲ್ಲ. ಹೀಗಿರುವಾಗ ರೇಷ್ಮೆಯ ಬಟ್ಟೆಯನ್ನು, ಜರಿತಾರಿ ಅಂಚಿನ ಬಟ್ಟೆಗಳನ್ನು ಸ್ಮರಿಸಲು ಕೂಡ ಅವರಿಂದ ಸಾಧ್ಯವಾಗುತ್ತಿರಲಿಲ್ಲ. ವರ್ಷಕ್ಕೆ ಒಮ್ಮೆ ಮಾತ್ರ ಅಭ್ಯಂಗ ಸ್ನಾನ ಮಾಡುತ್ತಿದ್ದರು. ತುಪ್ಪದ ಊಟವಂತೂ ಮಾಡಿ ಅದೆಷ್ಟೋ ವರ್ಷಗಳೇ ಕಳೆದಿದ್ದವು. ಅಗ್ನಿಷ್ಟೋಮ ಯಾಗವನ್ನು ಮಾಡಲು ಸ್ವಲ್ಪ ಮಾತ್ರ ಹಣ ಸಾಕು. ಆದರೆ ಅಗ್ನಿಷ್ಟೋಮ ಯಾಗವನ್ನೇ ಮಾಡಲು ಸಾಧ್ಯವಾಗದವನು ಜ್ಯೋತಿಷ್ಠೋಮ ಯಾಗವನ್ನು ಮಾಡಲು ಹೇಗೆ ಸಮರ್ಥನಾಗುತ್ತಿದ್ದನು? ಅದರಂತೆ ವರ್ಷಕ್ಕೆ ಒಮ್ಮೆ ಬರುವ ದೀಪಾವಳಿಯಲ್ಲಿ ತೈಲಾಭ್ಯಂಗ ಸ್ನಾನವನ್ನು ಮಾಡಲು ಸಾಧ್ಯವಾಗದ ವೆಂಕಟನಾಥಾಚಾರ್ಯರು ಅನ್ನಕ್ಕೆ ತುಪ್ಪವನ್ನು ಹಾಕಿ ಊಟ ಮಾಡಲು ಹೇಗೆ ಸಮರ್ಥರಾಗುತ್ತಿದ್ದರು?
ಮಧ್ಯಾಹ್ನ ಕಾಲ, ಸಾಯಂಕಾಲ ಹಾಗೂ ರಾತ್ರಿ ಕಾಲಗಳಲ್ಲಿ ಊಟ ಮಾಡಲು ಅನ್ನವೇ ಇರುತ್ತಿರಲಿಲ್ಲ. ಒಂದು ವೇಳೆ ಅಕ್ಕಿ ದೊರೆತರೂ ಕೂಡ ಅನ್ನ ಮಾಡಿ ಊಟ ಮಾಡಲು ತಟ್ಟೆ, ಎಲೆ ಮೊದಲಾದವುಗಳು ಸಿಗುತ್ತಿರಲಿಲ್ಲ. ನೆಲದ ಮೇಲೆ ಊಟ ಮಾಡುತ್ತಿದ್ದರು. ಯಾರನ್ನಾದರೂ ಕೇಳಿದರೆ ಭಿಕ್ಷೆ ನೀಡುತ್ತಿದ್ದರು. ಆದರೆ ಯಾರನ್ನೂ ಯಾಚನೆ ಮಾಡದೆ ಬದುಕುತ್ತಿದ್ದರು. ಏನಾದರೂ ಬೇಡಿದರೂ ಹಸಿವಿನ ಪರಿಹಾರಕ್ಕೆ ಮಾತ್ರ ಆಹಾರವನ್ನು ಸ್ವೀಕರಿಸುತ್ತಿದ್ದರು. ವೆಂಕಟನಾಥರ ದಾರಿದ್ರ್ಯ ಅನುಭವವನ್ನು ಊಹಿಸಲು ಕೂಡ ಸಾಧ್ಯವಿಲ್ಲ. ಇಂತಹ ದಾರಿದ್ರ್ಯದಲ್ಲಿರುವ ವೆಂಕಟನಾಥಾಚಾರ್ಯರ ಮನೆಗೆ ಒಮ್ಮೆ ಕಳ್ಳರು ನುಗ್ಗುತ್ತಾರೆ. ಅವರ ಮನೆಗೆ ಬಾಗಿಲು ಗೋಡೆಗಳು ಸರಿಯಾಗಿರಲಿಲ್ಲ. ಯಾವ ಕಳ್ಳನು ಎಲ್ಲಿಂದ ಬೇಕಾದರೂ ಬರಲು ಅವಕಾಶವಿರುತ್ತಿತ್ತು. ಹರಕಲು ಪಂಚೆ, ಒಡೆದು ಹೋದ ತೂತು ಬಿದ್ದಿರುವ ಕುಡಿಯುವ ಪಾತ್ರೆಗಳು ಇದ್ದವು. ಆದರೆ ಕಳ್ಳರು ಬಂದು ಅದನ್ನು ಕೂಡ ಕದ್ದು ಒಯ್ದರು. ಕೊನೆಯಲ್ಲಿ ಕೇವಲ ಕೌಪೀನವನ್ನೇ ಉಟ್ಟು ವಾಸಿಸುವ ಪರಿಸ್ಥಿತಿ ಎದುರಾಯಿತು. ಮುಂದೆ ಸ್ವೀಕರಿಸಬೇಕಾದ ಸನ್ಯಾಸ ಧರ್ಮವನ್ನು ಈಗಲೇ ಪಾಲನೆ ಮಾಡುವಂತಾಯಿತು. ತಿಂಗಳಿಗೆ ಎರಡು ಬಾರಿ ಏಕಾದಶಿಯು ಬರುತ್ತದೆ. ಆಗ ಎಲ್ಲರೂ ಕೂಡ ಉಪವಾಸ ಇರುತ್ತಾರೆ. ಆದರೆ ವೆಂಕಟನಾಥಾಚಾರ್ಯರಿಗೆ ಒಂದು ತಿಂಗಳಲ್ಲಿ ಎರಡು ಏಕಾದಶಿಗಳು ಮಾತ್ರವಲ್ಲ, ಐದಾರು ಏಕಾದಶಿಗಳು ಬರುತ್ತಿದ್ದವು. ಅರ್ಥಾತ್ ಒಂದು ತಿಂಗಳಲ್ಲಿ ಅನೇಕ ದಿವಸಗಳು ಉಪವಾಸವಿರುತ್ತಿದ್ದರು. ತಿನ್ನಲು ಒಂದು ಅಗುಳು ಕೂಡ ಅನ್ನವಿರುತ್ತಿರಲಿಲ್ಲ. ವೆಂಕಟನಾಥಾಚಾರ್ಯರ ತಂದೆ, ಅಜ್ಜ, ಮುತ್ತಜ್ಜ ಮೊದಲಾದವರು ಅಪರಂಪರವಾದ ಸಂಪತ್ತನ್ನು ಹೊಂದಿದ್ದರು. ಅದಕ್ಕೆ ಇಂದ್ರನ ಸಂಪತ್ತು, ಕುಬೇರನ ಸಂಪತ್ತುಗಳನ್ನು ದೃಷ್ಟಾಂತವಾಗಿ ನೀಡಬಹುದು. ಆದರೆ ಅದೇ ವಂಶದಲ್ಲಿ ಹುಟ್ಟಿದ ವೆಂಕಟನಾಥಾಚಾರ್ಯರ ದಾರಿದ್ರ್ಯಕ್ಕೆ ಉದಾಹರಣೆ ಕೊಡಲು ಯಾವುದೇ ದೃಷ್ಟಾಂತವಿಲ್ಲ. ಇವರ ವಂಶದಲ್ಲಿ ಇವರು ಅನುಭವಿಸಿದ ಕಡು ದಾರಿದ್ರ್ಯವನ್ನು ಯಾರೊಬ್ಬರೂ ಕೂಡ ಅನುಭವಿಸಲಿಲ್ಲ. ಇಲ್ಲಿಗೆ ನಿಲ್ಲಿಸಿರ್ತೀನಿ. ನೀವು ಕೇಳಿಸ್ಕೊಂಡ್ರಲ್ಲ ಈ ವಿಡಿಯೋದಲ್ಲಿ ರಾಯರು ಎಷ್ಟೆಲ್ಲ ಕಷ್ಟನ ಪಟ್ಟಿರ್ತಾರೆ. ನಿಜವಾಗ್ಲೂ ನಾವು ಒಂದೊಂದ್ಸಲ ಕೂತ್ಕೊಂಡು ರಾಯರೇ ನಮ್ಮ ಕಷ್ಟನ ಯಾವಾಗ ಸರಿ ಮಾಡ್ತೀರಿ ಅಂತ ಕೇಳ್ತಿರ್ತೀವಲ್ಲ, ರಾಯರು ನೋಡಿ ನಮಗಿಂತ ಎಷ್ಟು ಕಷ್ಟನ ಅನುಭವಿಸಿದ್ದಾರೆ. ರಾಯರಿಗೂ ಕೂಡ ಬಡತನ ಅನ್ನೋದು ಕಾಡುತ್ತೆ. ಆ ಬಡತನದಲ್ಲಿ ಎಷ್ಟೆಲ್ಲ ನೊಂದಿರ್ತಾರೆ ರಾಯರು. ಈಗ ಹೇಳಿದ್ನಲ್ಲ, ನಿಜವಾಗ್ಲೂ ರಾಯರು ಪಟ್ಟಿರೋ ಕಷ್ಟಗಳು ಅಷ್ಟಿಷ್ಟಲ್ಲ. ರಾಯರು ಇದ್ದಾರೆ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣ ಅರ್ಪಣಮಸ್ತು.